ಎಲ್ಲರಿಗೂ ನಮಸ್ಕಾರ. Pooja Adugemane ಸ್ವಾಗತ. ಇವತ್ತು ನಾನು ಮೂಕಣಿ ಕಾಳು ದೋಸೆ ಮಾಡೋದು ಹೇಳ್ಕೊಡ್ತೀನಿ ರೀ. ಬೇಕಾಗುವ ಸಾಮಗ್ರಿಗಳು: ಒಂದು ಬಟ್ಲ ಮೂಕಣಿ ಕಾಳು, ಒಂದು ಬಟ್ಲ ಅಕ್ಕಿ ಹಿಟ್ಟು, ಒಂದು ಬಟ್ಲ ಸಾಬುದಾಣಿ ಹಿಟ್ಟು, ಉಳ್ಳಾಗಡ್ಡಿ ತೊಗೋಬೇಕು ರೀ. ಆಮೇಲೆ ಒಂದು ಬಟಾಟೆ ಸ್ವಲ್ಪ ದಪ್ಪ ಇತ್ತಂದ್ರೆ ಒಂದೇ ತೊಗೋರಿ, ಸ್ವಲ್ಪ ಸಣ್ಣ ಇದ್ದು ಅಂದ್ರೆ ಎರಡು ತೊಗೋರಿ. ಒಂದು ಮೂರರೆ ನಾಲ್ಕರೆ ಮೆಣ್ಸಿನ್ಕಾಯಿ ತೊಗೋರಿ, ಒಂದು ಸ್ವಲ್ಪ ಕೊತ್ತಂಬರಿ ತೊಗೋರಿ. ಅಲ್ಲಿಂದ ಬಟಾಟೆ ಸ್ವಚ್ಛ ತೊಳೆದು ಅವೆಲ್ಲ ಸಿಪ್ಪೆ ತೆಗಿಬೇಕು ರೀ. ಸಿಪ್ಪೆ ತೆಗೆದು ಅದು ಹೆರಮಣಿ ತೊಗೊಂಡು ಅದು ಹೆರಿಬೇಕು ರೀ. ಹೆರಿದು ಉಳ್ಳಾಗಡ್ಡಿ ಹೆಚ್ಕೊಂಡು ಅವೆಲ್ಲ ಸಿಪ್ಪೆ ತೆಗಿಬೇಕು. ತೆಗೆದು ಸ್ವಲ್ಪ ಸಣ್ಣ ಹೆಚ್ಚಿದ್ರೆ ನಡೀತದೆ, ದಪ್ಪ ಹೆಚ್ಚಿದ್ರೆ ನಡೀತದೆ. ಮಿಕ್ಸರ್ದಾಗ ಹಾಕೋದಿರ್ತದಲ್ಲ ರೀ, ಅದಕ್ಕೆ ಒಂದು ಸ್ವಲ್ಪ ಸಣ್ಣ ದಪ್ಪ ಎರಡೂ ಹಚ್ಚಿದ್ರೆ ನಡೀತದೆ. ಅವೆರಡು ಉಳ್ಳಾಗಡ್ಡಿ ಹೆಚ್ಚಿಟ್ಕೋಬೇಕು ರೀ. ಮಿಕ್ಸರ್ ಪಾತ್ರೆ ತೊಗೊಂಡು ಅದಕ್ಕೆ ಮೂಕಣಿ ಕಾಳು ಹಾಕ್ಬೇಕು ರೀ ಮೊದ್ಲು. ಆಮೇಲೆ ಹೆಚ್ಕೊಂಡಿದ್ದು ಉಳ್ಳಾಗಡ್ಡಿ ಹಾಕಬೇಕು. ಹಸಿಮೆಣ್ಸಿನ್ಕಾಯಿ ತೊಗೊಂಡಿರ್ತೀವಲ್ಲ ರೀ, ಅವು ಸಣ್ಣಗೆ ಮುರಿಬೇಕು ರೀ. ಅವು ಪುಟ ಹಾಕೋಣ ಸಣ್ಣ ಆಗೋದಿಲ್ಲ, ಒಂದ್ರಾಗ ಎರಡು ಮೂರು ಮಾಡಿ ಹಾಕ್ಬೇಕು ರೀ. ಆಮೇಲೆ ಕೊತ್ತಂಬರಿ ಇಟ್ಕೊಂಡಿವಲ್ಲ ರೀ, ಕೊತ್ತಂಬರಿ ಹಾಕೋದು ರೀ. ಆಮೇಲೆ ಅದು ಬಟಾಟೆ ಹೆರ್ಕೋಬೇಕು ರೀ. ಹೆರ್ಕೊಂಡು ಮೊದಲೇ ಹೆರ್ದು ಇಟ್ಟಿದ್ದೇವೆ ಅಂದ್ರೆ ಅವು ಕಪ್ಪು ಬಿಡ್ತದೆ, ನೀರಾಗ ಹಾಕೋಬೇಕಾಗ್ತದೆ ರೀ. ನಾ ಏನದ ಆಗಿಂದಾಗೆ ಹೆರ್ದು ಅದ್ರಾಗ ಹಾಕಿಬಿಟ್ಟೀನಿ. ಅದಕ್ಕೆ ಅದೇನು ತೊಳಿ ಅವಶ್ಯಕತೆ ಇರಲ್ಲ ರೀ. ಇಲ್ಲಿಲ್ಲ ಅಂದ್ರೆ ಮೊದ್ಲು ಹೆರ್ದಿಟ್ಟಿದ್ದೇವೆ ಕಪ್ಪು ಬಿಡ್ತದೆ, ಅದು ತೊಳೆದು ಹಾಕ್ಬೇಕಾಗ್ತದೆ. ಅದು ಹಾಕಿ ಮಿಕ್ಸರ್ ಸಣ್ಣ ಮಾಡ್ಕೊಂಬರೋದು ರೀ. ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸರ್ ಸಣ್ಣ ಮಾಡ್ಕೊಂಬರ್ಬೇಕು ರೀ.
ಈ ರೀತಿ ಆಗ್ಬೇಕತ್ರ.
ಈ ರೀತಿ ಸಣ್ಣಗೆ ಆಗ್ಬೇಕು ರೀ. ಬುಟ್ಟಿ ತೊಗೊಂಡು ಅದ್ರೊಳಗೆ ತೆಗಿಬೇಕು ರೀ. ತೆಗೆದು ಅದಕ್ಕೊಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಬೇಕು ರೀ. ಸಾಬುದಾಣಿ ಹಿಟ್ಟು ಹಾಕೋದು. ಇದೇನಪ್ಪ ಸಾಬುದಾಣಿ ಹಿಟ್ಟು ಬೆಳ್ಳಗಿಲ್ಲ ಹಿಂಗ್ಯಾಕೆ ಆಗ್ಯದ ಅನ್ಬೇಡ್ರಿ. ನಮ್ಮ ಮನೆಯೊಳಗೆ ಗಿರಣಿ ಅದ ರೀ. ಅದು ಗಿರಣ್ಯಾಗ ರಾಗಿ ಬೀಸಿ ಅದು ಸಾಬುದಾಣಿ ಬೀಸಿದ್ದೇವೆ ರೀ. ಅದ್ರ ಸಲುವಾಗಿ ಸ್ವಲ್ಪ ಕಪ್ಪಾಗ್ಯದ ರೀ ಅದು. ಅದಕ್ಕೆ ಇರಲಿ ಬಿಡು ಮನ್ಯಾಗ ಮಾಡೋದಲ್ಲ ಅಂತೇಳಿ ಅದೇ ಸಾಬುದಾಣಿ ಹಿಟ್ಟೇ ಹಾಕೀನಿ ರೀ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು ರೀ. ಒಂದು ಸ್ವಲ್ಪ ಜೀರಿಗೆ ಹಾಕ್ಬೇಕು ರೀ, ಟೇಸ್ಟ್ ಆಗ್ತದೆ. ಆಮೇಲೆ ನೀರು ಹಾಕಿ ಚಂದ ಕಲಸ್ಬೇಕು ರೀ. ಯಾಕಂದ್ರೆ ಅದು ಒಮ್ಮೆ ಭಾಳಷ್ಟು ನೀರು ಹಾಕಿಬಿಟ್ಟೆವು ಅಂದ್ರೆ ಅಳಸಾಗಿಬಿಡ್ತದೆ ರೀ ಅದು. ಸ್ವಲ್ಪ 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 ನೀರು ಹಾಕಿ ಗಟ್ಟಿಯಾಗಿ ಕಲಸ್ಬೇಕು ರೀ. ಅಕಸ್ಮಾತ್ ಹಾಕುದ್ರಾಗ ಒಂಚೂರು ತಿಳಿ ಆಯ್ತಂದ್ರೆ ಅದು ಕಡ್ಲೆ ಹಿಟ್ಟು ಹಾಕ್ರಿ ಒಂದು ಸ್ವಲ್ಪ. ನಾನು ಇದು ದೋಸೆ ಮಾಡೋದು ಫಸ್ಟ್ ಟೈಮ್ ಮಾಡೀನಿ ರೀ ನಾನು. ಅದು ಹೆಂಗಾತ ನೋಡ್ಬೇಕಂತ ಹೇಳಿ ಮಾಡೀನಿ ರೀ. ಆದ್ರೆ ಟೇಸ್ಟ್ ಭಾರಿ ಆಗ್ಯಾವ ರೀ. ಸ್ವಲ್ಪ ತಿಳಿ ಆಯ್ತಂದ್ರೆ ಅದು ದೋಸೆ ಚಂದಾಗಿ ಆಗೋದಿಲ್ಲ. ಸ್ವಲ್ಪ ಸಣ್ಣ ಇಟ್ಟೆ ಮಾಡ್ಬೇಕು ರೀ ಅದು ದೋಸೆ. ಅದು ಕಾಳು ರುಬ್ಬಿರ್ತೀವಲ್ಲ ರೀ, ಉಳ್ಳಾಗಡ್ಡಿ ಅದು ಹಾಕಿರ್ತೀವಲ್ಲ, ಸ್ವಲ್ಪ ನೀರು ಬಿಡ್ತದೆ ರೀ ಅದು. ಅದು ಅದಕ್ಕೆ ಗಟ್ಟಿ ಮಾಡ್ಕೋಬೇಕು ರೀ. ಅದ್ರ ಸಲುವಾಗಿ ಗಟ್ಟಿನೇ ಕಲಸ್ಕೋಬೇಕು. ಆಮೇಲೆ ಒಂದು 5 ನಿಮಿಷನ್ಯಾಗ ಸ್ವಲ್ಪ ಸೈಲ್ ಆಗಿಬಿಡ್ತದೆ ರೀ ಅದು, ಅಳಸಾಗ್ತದೆ. ಅದ್ರ ಸಲುವಾಗಿ ಅಳಸಾಯ್ತಂದ್ರೆ ಒಂಚೂರು ಕಡ್ಲೆ ಹಿಟ್ಟು ಹಾಕೋರಿ. ಇಲ್ಲ ಅಳಸಾಗಲಿಲ್ಲ ಅಂದ್ರೆ ಹಾಗೆ ಮಾಡ್ಲಿಕ್ಕೆ ನಡೀತದೆ ರೀ. ಆ ಟೇಸ್ಟ್ ಆತಾವೆ ರೀ. ಮಾಡಿ ಒಂದು ಸರಿ ಟ್ರೈ ಮಾಡಿ ನೋಡಿರಿ ನೀವು. ಸ್ವಲ್ಪ ಸಣ್ಣ ಇಟ್ಟು ಮಾಡ್ಬೇಕು ರೀ. ಸಣ್ಣ ಒಂದು ಸ್ವಲ್ಪ ಟೈಮ್ ತಿಂತದೆ ರೀ ಮಾಡ್ಲಿಕ್ಕೆ.
ಹಾಕಿಂದ ಒಂದು ಇದು ತೊಗೊಂಡು ಲಟ್ಟಣಿಗೆರೆ ಇಲ್ಲಿಕಂದ್ರೆ ಅದು ತಂತಿ ಇರ್ತಾವಲ್ಲ ರೀ, ಅವು ತೊಗೊಂಡು ಚಂದ ತಿರುಗಾಡ್ಬೇಕು, ಒಂದೇ ಲೆವೆಲ್ ಆಗಿಬಿಡ್ತದೆ ರೀ. ಈ ಗ್ಯಾಸ್ ಹೊತ್ತಿಸಿ ಅದ್ರ ಮ್ಯಾಲೆ ದೋಸೆದು ಹಂಚಿ ಇಟ್ಟು ಒಂಚೂರು ಎಣ್ಣೆ ಹಾಕ್ಬೇಕು ರೀ. ಅದಕ್ಕೆ ಎಣ್ಣೆ ಹಾಕಿ ಒಂದು ಸೌಟು ಹಾಕಿ ಸಾವ್ಕಾಶ ತಿರುಗ್ಬೇಕ್ರಿ. ಅದು ದೋಸೆ ಅಕ್ಕಿ ದೋಸೆದಂಗೆ ಹಾಕೋದಲ್ರಿ ಅದು, ಬರ ಬರ ತಿರುವುದ್ರ ಅದು ಹತ್ಕೊಂಡ್ ಬಂದು ಬಿಡ್ತದೆ ರೀ. ಸಾವ್ಕಾಶ ಸ್ವಲ್ಪ ಚಂದಾಗಿ ತಿರುವುದ್ರ ಚಂದ ಬರ್ತದೆ ರೀ ಅದು. ಬಿಸಿ ಬಿಸಿ ಒಂದು ಸ್ವಲ್ಪ ಮ್ಯಾಲೆ ತುಪ್ಪ ಪುಡಿ ಹಾಕೊಂಡು ತಿಂದ್ರೆ ಹೇಳ್ತೀನಿ ರೀ, ಇಷ್ಟು ಟೇಸ್ಟ್ ಹತ್ತದ ರೀ. ಹುಡುಗರಿಗೆ ಸಹಿತ ಭಾರಿ ರುಚಿ ಹತ್ತಾವ. ಇದು ಎದ್ರು ಅಂತ ಕೇಳ್ತಾರೆ ನೋಡ್ರಿ ಹುಡುಗರು ಸಹಿತ. ನಾನು ಮಾಡಿದ್ದಿಲ್ಲ ರೀ, ಹಿಂಗೆ ನಮ್ಮ ತಾಯಿಯರು ಒಮ್ಮೆ ಅಂದಿದ್ದರು, ಅದ್ರ ಸಲುವಾಗಿ ನಾನು ಮಾಡ್ದೇನೆ ರೀ ಅದು. ಅಂದಾಗ ಮುಂಜಾನೆ ಸಂಜೆಗೆ ಯಾವ ಬೇಕಾದ ಮಾಡ್ಕೊಂಡು ತಿಂದರೂ ನಡೀತದ್ರಿ ಅದು. ಅಕ್ಕಿ ನೆನೆ ಇಟ್ಟು ದಿನಾಲೂ ಯಾವಾಗಾರ ಮಾಡೇ ಇರ್ತೀವಿ ರೀ. ಈಗ ಮುಕ್ಣಿ ಕಾಳನ್ನ ನೆನೆ ಇಟ್ಟಿದ್ದು ಮುಕ್ಣಿ ಕಾಳಲ್ಲಿ ಇಲ್ಲ ಹೆಸ್ರು ಕಾಳಲ್ಲಿ, ನಾ ಮುಕ್ಣಿ ಕಾಳದ್ದು ಮಾಡೀನಿ ರೀ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಎಲ್ಲ ನಿಮ್ಮ ಫ್ರೆಂಡ ಫ್ಯಾಮ್ಲಿಯವ್ರಿಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.